ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿಯ ಈ ವಾರದ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ದಿನಕ್ಕೊಂದು ವೇಷ, ದಿನಕ್ಕೊಂದು ಬಣ್ಣ, ಇದು ಮನುಷ್ಯನ ಅಸಲಿ ಮುಖ. ಹೀಗೆ ದಿನಕ್ಕೊಂದು ಮುಖವಾಡ ಹಾಕಿ ಬದುಕುವ ಮನುಷ್ಯರ ನಡುವೆ ಇನ್ನೊಬ್ಬರ ಕಷ್ಟಕ್ಕೆ, ಇನ್ನೊಬ್ಬರ ನೆರವಿಗಾಗಿ ಬಣ್ಣ ಹಚ್ಚಿ ಜನರನ್ನು ರಂಜಿಸಿ, ಆ ಜನರು ಕೊಟ್ಟ ದೇಣಿಗೆಯ ಮೂಲಕ ಗಂಭೀರ ಆರೋಗ್ಯ ಸಮಸ್ಯೆ ಇರುವವರಿಗೆ, ಅಶಕ್ತರಿಗೆ ಕೊಟ್ಟು ಅವರಿಗೆ ಜೀವನ ಕಟ್ಟಿಕೊಡುವ ಒಬ್ಬ ಮಹಾನ್ ವ್ಯಕ್ತಿಯ ಪರಿಚಯ ನಾನಿಂದು ಮಾಡಿಸ್ತಾ ಇದ್ದೀನಿ. ಅನಾರೋಗ್ಯ ಪೀಡಿತ ಬಡ ಮಕ್ಕಳ ವೈದ್ಯಕೀಯ ನೆರವಿಗಾಗಿ ಇವರು ಬಣ್ಣ ಹಚ್ಚುತ್ತಾರೆ. ಪೇಟೆ ಪೇಟೆಯಲ್ಲಿ, ರಸ್ತೆ ರಸ್ತೆಯಲ್ಲಿ, ಊರೆಲ್ಲ ಕುಣಿದು ದಾನಿಗಳಿಂದ ಹಣ ಸಂಗ್ರಹ ಮಾಡುತ್ತಾರೆ. ಈ ದುಡ್ಡಿಂದ ಅವರು ಆ ಬಡ ಮಕ್ಕಳ ನೆರವಿಗೆ ಸಹಾಯವಾಗುತ್ತಾರೆ. ಬಡ ಮಕ್ಕಳ ಕಣ್ಣೀರು ಒರೆಸಲು ವೇಷ ಹಾಕುವ ಈ ಕಲಿಯುಗದ ಕರ್ಣ ಮಹಾನ್ ವ್ಯಕ್ತಿ ಉಡುಪಿಯ ರವಿ ಕಟಪಾಡಿ. ಹೇಳಿ ಕೇಳಿ ರವಿ ಕಟಪಾಡಿಯವರು ಶ್ರೀಮಂತರೇನಲ್ಲ, ಸಾಮಾನ್ಯ ಕಟ್ಟಡ ಕೆಲಸ ಮಾಡುವ ಒಬ್ಬ ಸೆಂಟ್ರಿಂಗ್ ಕೆಲಸ ಮಾಡುವ ಸಾಮಾನ್ಯ ವ್ಯಕ್ತಿ. ಉಡುಪಿ ಸಮೀಪದ ಕಟಪಾಡಿ ಇವರ ಹುಟ್ಟೂರು. ವಯಸ್ಸಾದ ತಾಯಿ ಮತ್ತು ಅಣ್ಣ ಅತ್ತಿಗೆಯ ಜೊತೆ ಇವರು ಬದುಕು ನಡೆಸುತ್ತಾರೆ. ಇವರಿನ್ನೂ ಮದುವೆಯೇ ಆಗಿಲ್ಲ. ಮದುವೆ ಆದರೆ ಸಂಸಾರದ ಕಷ್ಟದಿಂದ ಬಡ ಮಕ್ಕಳಿಗೆ ಸಹಾಯ ಮಾಡಲು ಕಷ್ಟ ಆಗುತ್ತದೆ ಎನ್ನುವುದು ಇವರ ನಂಬಿಕೆ. ಉಡುಪಿಯ ಕೃಷ್ಣ ಮಠದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಮರುದಿನ ನಡೆಯುವ ವಿಟ್ಲಪಿಂಡಿ ಉತ್ಸವದಲ್ಲಿ ಇವರು ವೇಷ ತೊಟ್ಟು ಕುಣಿಯುತ್ತಾರೆ. ಮೊದಲು ಮನರಂಜನೆಗಷ್ಟೇ ವೇಷ ಹಾಕುತ್ತಿದ್ದ ರವಿ ಕಟಪಾಡಿಯವರು ಎರಡು ಸಾವಿರದ ಹದಿನಾಲ್ಕರ ನಂತರ ತಾವು ಮಾಡಿದ ವೇಷಕ್ಕಾಗಿ ದೇಣಿಗೆ ಸಂಗ್ರಹಿಸುತ್ತಿದ್ದರು. ಈ ಸಂಗ್ರಹಿಸಿದ ದೇಣಿಗೆಯಿಂದ ಬಡ ಮಕ್ಕಳ ಚಿಕಿತ್ಸೆಗಾಗಿ ಹಣ ನೀಡುತ್ತಿದ್ದರು. ಉಡುಪಿ ಪೇಟೆ, ಶಿರ್ವ, ಮಲ್ಪೆ, ಕಾಪು ಭಾಗಗಳಲ್ಲಿ ಸಂಚರಿಸಿ ದೇಣಿಗೆ ಸಂಗ್ರಹಿಸುತ್ತಾರೆ. ಹೀಗೆ ಸಂಗ್ರಹಿಸಿದ ದೇಣಿಗೆಯನ್ನು ಕಟಪಾಡಿಯ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಿ ಫಲಾನುಭವಿ ಮಕ್ಕಳ ಪೋಷಕರಿಗೆ ಹಸ್ತಾಂತರಿಸುತ್ತಾರೆ. ಇವರ ಈ ಸಮಾಜಮುಖಿ ಕಾರ್ಯಕ್ಕೆ ರವಿ ಕಟಪಾಡಿ ಫ್ರೆಂಡ್ಸ್ ಸಂಘಟನೆ ಬೆನ್ನೆಲುಬಾಗಿ ನಿಂತಿದೆ. ಇನ್ನು ಜನ್ಮಾಷ್ಟಮಿಯ ಹಿಂದಿನ ರಾತ್ರಿ ಒಂಬತ್ತು ಗಂಟೆಗೆ ವೇಷ ಹಾಕುವ ಹಾಕಬೇಕು. ಅದು ಮುಗಿಯುವುದು ಮರುದಿನ ಬೆಳಗ್ಗೆ. ದೇಹಕ್ಕೆ ಪೇಂಟ್ ಹಾಕುತ್ತಾರೆ, ಗಮ್ ಹಚ್ಚುತ್ತಾರೆ. ಇಡೀ ರಾತ್ರಿ ನಿಂತು ವೇಷ ಹಾಕಿಸಿಕೊಂಡು ಅಲಂಕಾರ ಮಾಡಿಸಿಕೊಳ್ಳಬೇಕು. ಎರಡು ದಿನ ಹಗಲು ರಾತ್ರಿ ವೇಷದಲ್ಲಿ ಕಳೆಯಬೇಕು. ನಿದ್ರಿಸುವ ಹಾಗಿಲ್ಲ. ವೇಷ ಕಳಚುವಾಗಲೂ ಮೈಯ ಚರ್ಮವೆಲ್ಲ ಕಿತ್ತು ಬರುತ್ತದೆ.
ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಯೂ ಎದುರಾಗುತ್ತದೆ. ಮತ್ತೆ ಒಂದೆರಡು ವಾರ ಚಿಕಿತ್ಸೆ ಪಡೆಯಬೇಕಾಗುತ್ತದೆ. ವೇಷ ಹಾಕಿದಾಗ ಮಕ್ಕಳು ರವಿಮಾಮ ಎಂದು ಕೂಗುವುದು ನನಗೆ ಮನಸ್ಸಿಗೆ ತುಂಬ ಖುಷಿಯಾಗುತ್ತದೆ ಎನ್ನುತ್ತಾರೆ ರವಿ ಕಟಪಾಡಿ. ಅನಾರೋಗ್ಯ ಪೀಡಿತ ಮಕ್ಕಳನ್ನು ಉಳಿಸಿಕೊಳ್ಳಲು ಹಣ ಇಲ್ಲದ ತಾಯಂದಿರು ಕಣ್ಣೀರಿಡುವ ದೃಶ್ಯಗಳನ್ನು ಮಾಧ್ಯಮದಲ್ಲಿ ನೋಡಿ ರವಿ ಕಟಪಾಡಿಯವರ ಮನಸ್ಸು ಕರಗಿತ್ತು. ಸಂಕಷ್ಟದಲ್ಲಿರುವವರಿಗೆ ನೆರವಾಗಿ ಜನರ ಪ್ರೀತಿ ಗಳಿಸುವುದೇ ನಿಜವಾದ ಶ್ರೀಮಂತಿಕೆ ಎಂಬುದು ರವಿ ಕಟಪಾಡಿಯವರ ಅನಿಸಿಕೆ. ಗಂಭೀರ ಆರೋಗ್ಯ ಸಮಸ್ಯೆಯಿಂದ ಬಳಲುವ ಕಡು ಬಡ ಮಕ್ಕಳಿಗೆ ಮಾತ್ರ ಇವರು ನೆರವು ನೀಡುತ್ತಾರೆ. ನೆರವಿಗೆ ಅಗತ್ಯವಿರುವ ಕೆಲ ಪಾಲಕರು ಇವರನ್ನು ನೇರವಾಗಿ ಸಂಪರ್ಕಿಸಿದರೆ, ಇನ್ನು ಕೆಲವರು ವೈದ್ಯರ ಮೂಲಕ ಸಂಪರ್ಕಿಸುತ್ತಾರೆ. ಮಿತ್ರರೊಂದಿಗೆ ಆ ಮಕ್ಕಳ ಮನೆಗೆ ಭೇಟಿ ನೀಡಿ ಅವರ ಸ್ಥಿತಿ ಅರಿತುಕೊಂಡು ನಂತರವೇ ಅವರಿಗೆ ನೆರವು ನೀಡುತ್ತಾರೆ. ತರತರದ ವೇಷದಲ್ಲಿ ಜನರನ್ನು ರಂಜಿಸುವ ಈ ರವಿ ಕಟಪಾಡಿ ಹಾಕಿದ್ದು ಒಂದು ಎರಡು ವೇಷಗಳಲ್ಲ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಸರಿಸುಮಾರು ಹತ್ತು ವರ್ಷದವರೆಗೂ ಬಣ್ಣ ಬಣ್ಣದ ಚಿತ್ರ ವಿಚಿತ್ರ ವೇಷಗಳನ್ನು ಹಾಕಿ ಮ ಜನರನ್ನು ರಂಜಿಸಿದ್ದಾರೆ. ಈ ಮೂಲಕ ದಾನಿಗಳಿಂದ ಸಿಕ್ಕ ಹಣವನ್ನು ಬಡ ಮಕ್ಕಳ ಆರೋಗ್ಯ ಚಿಕಿತ್ಸೆಗೆ ನೀಡಿ ದಾನ ನೀಡಿ ದೇವರಾಗಿದ್ದಾರೆ. ದಿನ ದಿನ ಬಣ್ಣ ಬದಲಿಸುವ ಮನುಷ್ಯರ ನಡುವೆ ಈ ರವಿ ಕಟಪಾಡಿ ಕಲಿಯುಗದ ಕರ್ಣನೇ ಸರಿ. ರವಿ ಕಟಪಾಡಿಯನ್ನು ಮೆಚ್ಚಿದ ಬಿಗ್ ಬಿ ಅಮಿತಾಬ್ ಬಚ್ಚನ್. ಹೌದು, ಈ ರವಿ ಕಟಪಾಡಿಯ ದಾನ ಧರ್ಮಗಳನ್ನು ಅರಿತ ಅಮಿತಾಬ್ ಬಚ್ಚನ್ ರವರು ಕರ್ಮವೀರ ಸರಣಿಯಲ್ಲಿ ಕೌನ್ ಬನೇಗಾ ಕರೋಡ್ಪತಿ ಕಾರ್ಯಕ್ರಮಕ್ಕಾಗಿ ರವಿ ಕಟಪಾಡಿಯನ್ನು ಆಹ್ವಾನಿಸುತ್ತಾರೆ. ಹೀಗೆ ಕೌನ್ ಬನೇಗಾ ಕರೋಡ್ಪತಿ ಆಟದಲ್ಲಿ ಆಡಿ ಇವರು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಗೆಲ್ಲುತ್ತಾರೆ. ಈ ಗೆದ್ದ ಇಪ್ಪತ್ತೈದು ಲಕ್ಷ ರು ಹಣವನ್ನು ಮತ್ತೆ ದಾನವಾಗಿ ನೀಡಿದ್ದು ಬಡ ಮಕ್ಕಳ ಆರೋಗ್ಯ ಚಿಕಿತ್ಸೆಗೆ. ಕಳೆದ ಎಂಟರಿಂದ ಹತ್ತು ವರ್ಷದ ಒಳಗೆ ಇವರು ದಾನವಾಗಿ ನೀಡಿದ್ದು ಒಂದು ಕೋಟಿಗೂ ಹೆಚ್ಚು.
ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆದು ಇನ್ನೊಬ್ಬರಿಂದ ಕಿತ್ತು ತಿಂದು ಬದುಕುವ ಮನುಷ್ಯರು ಈ ಕಲಿಯುಗದಲ್ಲಿ ಇರಬೇಕಾದ್ರೆ, ಇಂಥವರ ನಡುವೆ ನಮ್ಮ ರವಿ ಕಟಪಾಡಿಯವರು ಲಕ್ಷಕ್ಕಲ್ಲ ಕೋಟಿಗೊಬ್ಬರಂತೆ ಒಬ್ಬ ಕಲಿಯುಗದ ಕರ್ಣನಾಗಿ ನಮಗೆ ಕಾಣುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರವಿ ಕಟಪಾಡಿಯವರು ಅವತಾರ್ ಟು ವೇಷದಲ್ಲಿ ಮಿಂಚಿದ್ದರು. ಹೀಗೆ ರವಿ ಕಟಪಾಡಿಯವರು ಬಣ್ಣ ಬಣ್ಣದ ಚಿತ್ರ ವಿಚಿತ್ರ ವೇಷಗಳನ್ನು ಹಾಕುತ್ತಾರೆ. ಅದು ಅವರಿಗಾಗಿ ಅಲ್ಲ, ಬಡ ಮಕ್ಕಳ ವೈದ್ಯಕೀಯ ನೆರವಿಗಾಗಿ ಈ ಥರದ ಅದೆಷ್ಟೋ ಕಷ್ಟವನ್ನು ಅವರು ಅನುಭವಿಸುತ್ತಾರೆ. ಇನ್ನೊಬ್ಬರ ಕಷ್ಟಕ್ಕೆ, ಇನ್ನೊಬ್ಬರ ನೆರವಿಗೆ ಓಡಿ ಬರುವ ಇಂತಹ ಪುಣ್ಯಾತ್ಮರು ನಮ್ಮ ನಿಮ್ಮ ನಡುವೆ ಉಳಿಯಬೇಕು ಹಾಗೂ ಬೆಳೆಯಬೇಕು. ಇವರ ಕುಟುಂಬಕ್ಕೆ ಆ ಭಗವಂತ ಒಳ್ಳೆಯದು ಮಾಡಲಿ ಎಂಬುದು ನಮ್ಮ ಹಾರೈಕೆ. ಹಾಗೆ ಇದಾಗಿತ್ತು ನೋಡಿ ಈ ವಾರದ ನಮ್ಮ ಪ್ರಜಾಧ್ವನಿಯ ವಿಶೇಷ ಸಂಚಿಕೆ. ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನಮ್ಮ ಈ ಚಾನಲ್ನನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ಸುದ್ದಿಯೊಂದಿಗೆ ಮತ್ತೆ ಮುಂದಿನ ವಾರ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ.